RRB ALP CBT 1, RRB Technician, RPF constable ಈ ಕೆಳಗಿನ ಹುದ್ದೆಗೆ ಸಂಬಂಧಪಟ್ಟಂತ ಸಾಮಾನ್ಯ ಜ್ಞಾನದ ಪ್ರಶ್ನೋತ್ತರಗಳು. ಒಂದನೆಯ ಪ್ರಶ್ನೆ, ಉತ್ತರಾಧಿಕಾರದ ಹಕ್ಕು ಯಾವುದಕ್ಕೆ ಕಾರಣವಾಗುತ್ತದೆ? ಒಂದನೇ ಆಪ್ಷನ್ ಬಂಜರು ಭೂಮಿ, ಎರಡನೇ ಆಪ್ಷನ್ ಭೂಮಿ ಮಾಲಿನ್ಯ, ಮೂರನೇ ಆಪ್ಷನ್ ಭೂಮಿ ವಿಭಜನೆ, ನಾಲ್ಕನೇ ಆಪ್ಷನ್ ಭೂಮಿ ಕೊರತೆ. ಸರಿ ಉತ್ತರ 3, ಭೂಮಿ ವಿಭಜನೆ. ಎರಡನೆಯ ಪ್ರಶ್ನೆ, ಭಾರತೀಯ ಸಂವಿಧಾನದಲ್ಲಿ ಸಮಾನತೆಯ ಹಕ್ಕು ಡ್ಯಾಶ್ ಅನುಚ್ಛೇದವನ್ನು ಹೊಂದಿದೆ. ಒಂದನೇ ಆಪ್ಷನ್ 5, ಎರಡನೇ ಆಪ್ಷನ್ 4, ಮೂರನೇ ಆಪ್ಷನ್ 3, ನಾಲ್ಕನೇ ಆಪ್ಷನ್ 2. ಸರಿ ಉತ್ತರ 1, 5. ಮೂರನೆಯ ಪ್ರಶ್ನೆ, ಕೆಳಗಿನ ಯಾವ ಆಟಗಳಲ್ಲಿ ಬಿ ಶೇಪ್ ಅನ್ನು ಬಳಸಲಾಗುತ್ತದೆ? ಒಂದನೇ ಆಪ್ಷನ್ ಬ್ಯಾಡ್ಮಿಂಟನ್, ಎರಡನೇ ಆಪ್ಷನ್ ಕ್ರಿಕೆಟ್, ಮೂರನೇ ಆಪ್ಷನ್ ಬಿಲಿಯರ್ಡ್ಸ್, ನಾಲ್ಕನೇ ಆಪ್ಷನ್ ಚದುರಂಗ. ಸರಿ ಉತ್ತರ 4, ಚದುರಂಗ. ನಾಲ್ಕನೆಯ ಪ್ರಶ್ನೆ, T20 cricket ಪಂದ್ಯದ ಮೊದಲ 6 ಓವರ್ಗಳಲ್ಲಿ ಎಷ್ಟು ಆಟಗಾರರು ವೃತ್ತದ ಹೊರಗೆ ಉಳಿಯಬಹುದು? ಒಂದನೇ ಆಪ್ಷನ್ 4, ಎರಡನೇ ಆಪ್ಷನ್ 1, ಮೂರನೇ ಆಪ್ಷನ್ 2, ನಾಲ್ಕನೇ ಆಪ್ಷನ್ 5. ಸರಿ ಉತ್ತರ 3, 2. ಐದನೆಯ ಪ್ರಶ್ನೆ, ಒಲಿಂಪಿಕ್ಸ್ ಆಟಗಳಲ್ಲಿ ಭಾರತಕ್ಕೆ ಮೊದಲ ಬ್ಯಾಡ್ಮಿಂಟನ್ ಪದಕವನ್ನು ಗೆದ್ದವರು ಯಾರು? ಒಂದನೇ ಆಪ್ಷನ್ PV Sindhu, ಎರಡನೇ ಆಪ್ಷನ್ ಪ್ರಕಾಶ್ ಪಡುಕೋಣೆ, ಮೂರನೇ ಆಪ್ಷನ್ ಸೈನಾ ನೆಹ್ವಾಲ್, ನಾಲ್ಕನೇ ಆಪ್ಷನ್ ಪುಲ್ಲೇಲ್ ಗೋಪಿಚಂದ್. ಸರಿ ಉತ್ತರ 3, ಸೈನಾ ನೆಹ್ವಾಲ್. ಆರನೆಯ ಪ್ರಶ್ನೆ, ಡ್ಯೂರಾಂಡ್ ಕಪ್, ಸಂತೋಷ್ ಟ್ರೋಫಿ ಮತ್ತು ರೋವರ್ಸ್ ಕಪ್ ಯಾವ ಕ್ರೀಡೆಗೆ ಸಂಬಂಧಿಸಿದೆ? ಒಂದನೇ ಆಪ್ಷನ್ ಹಾಕಿ, ಎರಡನೇ ಆಪ್ಷನ್ ಕ್ರಿಕೆಟ್, ಮೂರನೇ ಆಪ್ಷನ್ ಫುಟ್ಬಾಲ್, ನಾಲ್ಕನೇ ಆಪ್ಷನ್ ಬ್ಯಾಡ್ಮಿಂಟನ್. ಸರಿ ಉತ್ತರ 3, ಫುಟ್ಬಾಲ್. ಏಳನೆಯ ಪ್ರಶ್ನೆ, ಲವ್ ಎಂಬ ಪದವು ಈ ಕೆಳಗಿನ ಯಾವ ಕ್ರೀಡೆಗೆ ಸಂಬಂಧಿಸಿದೆ? ಒಂದನೇ ಆಪ್ಷನ್ ಗಾಲ್ಫ್, ಎರಡನೇ ಆಪ್ಷನ್ ಫುಟ್ಬಾಲ್, ಮೂರನೇ ಆಪ್ಷನ್ ಲಾನ್ ಟೆನ್ನಿಸ್, ನಾಲ್ಕನೇ ಆಪ್ಷನ್ ಚದುರಂಗ. ಸರಿ ಉತ್ತರ 3, ಲಾನ್ ಟೆನ್ನಿಸ್. ಎಂಟನೆಯ ಪ್ರಶ್ನೆ, ಬಾಸ್ಕೆಟ್ಬಾಲ್ ಆಟದಲ್ಲಿ ಮೈದಾನದಲ್ಲಿ ಒಂದು ಬಾರಿ ಒಂದು ತಂಡದಲ್ಲಿರುವ ಗರಿಷ್ಠ ಸಂಖ್ಯೆಯ ಆಟಗಾರರು ಎಷ್ಟು? ಒಂದನೇ ಆಪ್ಷನ್ 7, ಎರಡನೇ ಆಪ್ಷನ್ 6, ಮೂರನೇ ಆಪ್ಷನ್ 4, ನಾಲ್ಕನೇ ಆಪ್ಷನ್ 5. ಸರಿ ಉತ್ತರ 4, 5. ಒಂಬತ್ತನೇ ಪ್ರಶ್ನೆ, ಮೊದಲ ಏಷ್ಯನ್ ಗೇಮ್ಸ್ ಯಾವ ನಗರದಲ್ಲಿ ನಡೆಯಿತು? ಒಂದನೇ ಆಪ್ಷನ್ ಕೌಲಾಲಂಪುರ್, ಎರಡನೇ ಆಪ್ಷನ್ ನವದೆಹಲಿ, ಮೂರನೇ ಆಪ್ಷನ್ ಟೋಕಿಯೋ, ನಾಲ್ಕನೇ ಆಪ್ಷನ್ ಬೀಜಿಂಗ್. ಸರಿ ಉತ್ತರ 2, ನವದೆಹಲಿ. 10ನೆಯ ಪ್ರಶ್ನೆ, ಕಾಮನ್ವೆಲ್ತ್ ಕ್ರೀಡಾಕೂಟವನ್ನು ಡ್ಯಾಶ್ನಿಂದ ಆಯೋಜಿಸಲಾಗಿದೆ. ಒಂದನೇ ಆಪ್ಷನ್ ಅಂತಾರಾಷ್ಟ್ರೀಯ ಒಲಿಂಪಿಕ್ ಪರಿಷತ್ತು, ಎರಡನೇ ಆಪ್ಷನ್ ಏಷ್ಯನ್ ಕ್ರೀಡಾಕೂಟ ಫೆಡರೇಷನ್, ಮೂರನೇ ಆಪ್ಷನ್ ಕಾಮನ್ವೆಲ್ತ್ ಕ್ರೀಡಾಕೂಟ ಫೆಡರೇಷನ್, ನಾಲ್ಕನೇ ಆಪ್ಷನ್ ಭಾರತೀಯ ಒಲಿಂಪಿಕ್ ಪರಿಷತ್ತು. ಸರಿ ಉತ್ತರ 3, ಕಾಮನ್ವೆಲ್ತ್ ಕ್ರೀಡಾಕೂಟ ಫೆಡರೇಷನ್. 11ನೇ ಪ್ರಶ್ನೆ, ಕೆಳಗಿನ ಯಾವ ಕ್ರೀಡಾ ವಸ್ತುವು ಹೈಸ್ಮನ್ ಟ್ರೋಫಿಯೊಂದಿಗೆ ಸಂಬಂಧಿಸಿದೆ? ಒಂದನೇ ಆಪ್ಷನ್ ರಗ್ಬಿ, ಎರಡನೇ ಆಪ್ಷನ್ ಬೇಸ್ಬಾಲ್, ಮೂರನೇ ಆಪ್ಷನ್ ಕ್ರಿಕೆಟ್, ನಾಲ್ಕನೇ ಆಪ್ಷನ್ ಫುಟ್ಬಾಲ್. ಸರಿ ಉತ್ತರ 4, ಫುಟ್ಬಾಲ್.
12ನೇ ಪ್ರಶ್ನೆ, ಯಾವ ವರ್ಷದಲ್ಲಿ ಸೈನಾ ನೆಹ್ವಾಲ್ ವೈಯಕ್ತಿಕ ಮಹಿಳಾ ಬ್ಯಾಡ್ಮಿಂಟನ್ ಸ್ಪರ್ಧೆಯಲ್ಲಿ ಒಲಿಂಪಿಕ್ ಕಂಚಿನ ಪದಕವನ್ನು ಗೆದ್ದಿದ್ದರು? ಒಂದನೇ ಆಪ್ಷನ್ 2004, ಎರಡನೇ ಆಪ್ಷನ್ 2008, ಮೂರನೇ ಆಪ್ಷನ್ 2016, ನಾಲ್ಕನೇ ಆಪ್ಷನ್ 2012. ಸರಿ ಉತ್ತರ 4, 2012. 13ನೇ ಪ್ರಶ್ನೆ, ಕಬಡ್ಡಿ ಆಟದಲ್ಲಿ ಒಂದು ಬಾರಿಗೆ ಪ್ರತಿ ತಂಡದಿಂದ ಎಷ್ಟು ಆಟಗಾರರನ್ನು ಮೈದಾನದಲ್ಲಿ ಅನುಮತಿಸಲಾಗುತ್ತದೆ? ಒಂದನೇ ಆಪ್ಷನ್ 7, ಎರಡನೇ ಆಪ್ಷನ್ 8, ಮೂರನೇ ಆಪ್ಷನ್ 9, ನಾಲ್ಕನೇ ಆಪ್ಷನ್ 10. ಸರಿ ಉತ್ತರ 1, 7. 14ನೇ ಪ್ರಶ್ನೆ, ಚಳಿಗಾಲದಲ್ಲಿ ಯಾವ ಕರಾವಳಿಯಲ್ಲಿ ಮಳೆಯಾಗುತ್ತದೆ? ಒಂದನೇ ಆಪ್ಷನ್ ಕೋರಮಂಡಲ, ಎರಡನೇ ಆಪ್ಷನ್ ಒಡಿಶಾ, ಮೂರನೇ ಆಪ್ಷನ್ ಕೊಂಕಣ, ನಾಲ್ಕನೇ ಆಪ್ಷನ್ ಮಲಬಾರ್. ಸರಿ ಉತ್ತರ 1, ಕೋರಮಂಡಲ. 15ನೇ ಪ್ರಶ್ನೆ, ಕಾಲ್ ಬೈಸಾಖಿ ಬೀಸುತ್ತದೆ? ಒಂದನೇ ಆಪ್ಷನ್ ರಾಜಸ್ಥಾನ್, ಎರಡನೇ ಆಪ್ಷನ್ ಮಹಾರಾಷ್ಟ್ರ, ಮೂರನೇ ಆಪ್ಷನ್ ಮಧ್ಯಪ್ರದೇಶ್, ನಾಲ್ಕನೇ ಆಪ್ಷನ್ ಪಶ್ಚಿಮ ಬಂಗಾಳ. ಸರಿ ಉತ್ತರ 4, ಪಶ್ಚಿಮ ಬಂಗಾಳ.